ಹಲೋ ಫ್ರೆಂಡ್ಸ್, ನಮ್ಮ ಶ್ರೀಕೃಷ್ಣ ಮಠದ ಸ್ವಾಮೀಜಿಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ಸಂಸ್ಕೃತ ಮಾತಾಡಕ್ಕೆ ಬರದೇ ಇದ್ದರೆ ಸ್ವರ್ಗಕ್ಕೆ ಎಂಟ್ರಿ ಇಲ್ಲ ಅಂತ ಹೇಳ್ಕೊಂಡು. ಆಮ್, ಹಾಗಾದರೆ ನಮ್ಮಲ್ಲಿ ಸಂಸ್ಕೃತ ಮಾತಾಡೋರು ಒಂದಿಷ್ಟು ಸಾವಿರ ಜನರು ಮಾತ್ರ. ಸೊ ಹಾಗಿರುವಾಗ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು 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 ಶೇಕಡ ಹಿಂದೂಗಳಿಗೆ ಸ್ವರ್ಗದಲ್ಲಿ ಎಂಟ್ರಿ ಇಲ್ಲ ಅಂತೇಳಿ ಆಯಿತು. ಸೊ ನಂಬಿಕೆ ಇಲ್ಲದೆ ಇರೋರಿಗೆ ಪರವಾಗಿಲ್ಲ, ಆದರೆ ನಂಬಿಕಸ್ಥರಿಗೆ ಅವರು ಸಂಸ್ಕೃತ ಮಾತಾಡದೆ ಮಾತಾಡಿ ಮಾತಾಡ್ತಾ ಇಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ಅವರಿಗೆ ಸ್ವರ್ಗಕ್ಕೆ ಎಂಟ್ರಿ ಇಲ್ಲ ಅಂತ ಹೇಳಿದರೆ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ನಂಬಿಕಸ್ಥರು. ಸೊ ಹಾಗಾದರೆ ಅವ್ರು ಯಾರು ಸ್ವರ್ಗಕ್ಕೆ ಹೋಗೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಅವರು ಸಂಸ್ಕೃತ ಮಾತಾಡೋದಿಲ್ಲ. ಆ, ನಮ್ಮ ಕರಾವಳಿಯ ಎಲ್ಲ ದೈವಗಳು, ಭೂತಗಳು, ಅವು ಅವರು ಕೂಡ ಯಾರು ಕೂಡ ಸಂಸ್ಕೃತ ಮಾತಾಡೋದಿಲ್ಲ. ಅವರೆಲ್ಲ ಅವರ ಭಾಷೆಗಳು ತುಳು. ಸೊ ಹಾಗಿರುವಾಗ ಅವರು ಸ್ವರ್ಗದಲ್ಲಿ ಇರೋ ಹಾಗೆ ಇಲ್ಲ. ಇನ್ನು ಆ, ಐತಿಹಾಸಿಕವಾಗಿ ನೋಡಿದರೆ ಸಂಸ್ಕೃತ ಬ್ರಾಹ್ಮಣರಿಗೆ ಹೊರತಾಗಿ ಬೇರೆ ಯಾರಿಗೂ ಆ, ಅದು ಆ ಆ- ಆ ಅವಕಾಶವೇ ಇರಲಿಲ್ಲ. ಕಲಿಯೋದಕ್ಕೂ ಅವಕಾಶವಿರಲಿಲ್ಲ, ಅದನ್ನು ಓದೋದಕ್ಕೂ ಅವಶ್ಯಕ ಅವಕಾಶವಿರಲಿಲ್ಲ, ಹಾಗೂ ಅದನ್ನು ಕೇಳೋಕ್ಕೂ ಅವಕಾಶ ಇರಲಿಲ್ಲ. ಹಾಗಿರುವಾಗ ಹೆಂಗೆ ಕಲಿಯೋದು ಇವರು, ಅವಕಾಶನೇ ಇಲ್ಲ ಅಂತ ಹೇಳಿದರೆ?